ನಮಸ್ಕಾರ ಸ್ನೇಹಿತರೆ, ಭಾರತದ ನಗರಗಳಲ್ಲಿ ಅಸಮಾನತೆ ಎಷ್ಟರ ಮಟ್ಟಿಗಿದೆ ಎನ್ನುವ ಬಗ್ಗೆ ಒಂದು ಹೊಸ ಅಧ್ಯಯನ ಒಂದು ಹೊರಗೆ ಬಂದಿದೆ. Citizenship Inequality and Urban Governance CIUG ಇದು ಅಧ್ಯಯನ ಭಾರತದ ಸಂಶೋಧಕರು ಮತ್ತೆ ಬ್ರೌನ್ ಯೂನಿವರ್ಸಿಟಿ ಜಂಟಿಯಾಗಿ ಅಧ್ಯಯನವನ್ನ ನಡೆಸಿದೆ. ಸಾರ್ವಜನಿಕ ಸೇವೆಗಳು ಮತ್ತೆ ರಾಜಕೀಯದಲ್ಲಿ ಭಾಗವಹಿಸುವಾಗ ಜನರ ವರ್ಗ, ಜಾತಿ ಮತ್ತೆ ಧರ್ಮ ಹೇಗೆ ಕೆಲಸ ಮಾಡ್ತದೆ ಅಂತ ಈ ಸಂಶೋಧನೆ ಹೇಳುತ್ತದೆ. ಕ್ಲಾಸ್ ಅಥವಾ ವರ್ಗ ಹೇಗೆ ನಾಗರಿಕರ ಜೀವನದ ಗುಣಮಟ್ಟವನ್ನು ನಿರ್ಧರಿಸ್ತದೆ ಎನ್ನುವ ಬಗ್ಗೆ ಅಧ್ಯಯನ ಹೇಳುತ್ತದೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಿಮ್ಮ ಮುಂದೆ ನಾನು ಹಂಚಿಕೊಳ್ತೇನೆ. ನಾನು CHARAN AIVARNADU. ನೀವಿನ್ನೂ PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ನಮ್ಮ ದೇಶದ ನಗರಗಳಲ್ಲಿ ಅಸಮಾನತೆ ಹೇಗಿದೆ ಎಂಬ ಬಗ್ಗೆ Citizenship Inequality and Urban Governance ಎನ್ನುವ ಒಂದು ವರದಿ ಹೊರಗೆ ಬಂದಿದೆ. ಭಾರತದ ಸಂಶೋಧಕರು ಮತ್ತೆ ಬ್ರೌನ್ ಯೂನಿವರ್ಸಿಟಿ ಜಂಟಿಯಾಗಿ ಅಧ್ಯಯನವನ್ನ ನಡೆಸಿದ್ದಾರೆ. 14 ನಗರಗಳ 31,803 ಮನೆಗಳನ್ನ ಸಮೀಕ್ಷೆಗೆ ಒಳಪಡಿಸಲಾಗಿದೆ. ಈ ಅಧ್ಯಯನ ಈ ಸಾರ್ವಜನಿಕ ಸೇವೆಗಳು ಮತ್ತೆ ರಾಜಕೀಯದಲ್ಲಿ ಭಾಗವಹಿಸುವಾಗ ಜನರ ವರ್ಗ ಮತ್ತೆ ಜಾತಿ ಮತ್ತೆ ಧರ್ಮ ಹೇಗೆ ಕೆಲಸ ಮಾಡ್ತದೆ ಮತ್ತೆ ಈ ಕ್ಲಾಸ್ ಅಥವಾ ವರ್ಗ ಹೇಗೆ ನಾಗರಿಕರ ಜೀವನದ ಗುಣಮಟ್ಟವನ್ನು ನಿರ್ಧರಿಸ್ತದೆ ಎಂಬ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡ್ತದೆ. ಈ ಅಧ್ಯಯನ ನಗರವಾಸಿಗಳು ಹೇಗೆ ವಾಸಿಸ್ತಾರೆ, ಸಂಘಟಿತರಾಗಿದ್ದಾರೆ, ಹೇಗೆ ವೋಟ್ ಮಾಡ್ತಾರೆ, ಮತ ಚಲಾಯಿಸ್ತಾರೆ, ಮತ್ತೆ ನೀರು, ಟಾಯ್ಲೆಟ್ನಂತಹ ನೈರ್ಮಲ್ಯಗಳಂತಹ ಅಗತ್ಯ ಸೇವೆಗಳನ್ನ ಹೇಗೆ ಪಡ್ಕೊಳ್ತಾರೆ ಎನ್ನುವ ಬಗ್ಗೆ ನಮಗೆ ವಿವರಣೆಯನ್ನ ಕೊಡ್ತದೆ. ಇಲ್ಲಿ ಎರಡು ಅಂಶಗಳನ್ನ ಪರಿಗಣಿಸಲಾಗಿದೆ. ಒಂದು, ಸಾರ್ವಜನಿಕ ಜೀವನದಲ್ಲಿ ಅವರು ಹೇಗೆ ಭಾಗವಹಿಸ್ತಾರೆ, ಮತ್ತೊಂದು ಸರ್ಕಾರದ ಸೇವೆಗಳನ್ನ ಹೇಗೆ ಪಡ್ಕೊಳ್ತಾರೆ ಎನ್ನುವುದು. ಈ ಎರಡನ್ನ ಮುಂದಿಟ್ಟುಕೊಂಡು ನಗರದಲ್ಲಿ ಜನರ ಮಧ್ಯೆ ಇರುವ ಅಸಮಾನತೆಯನ್ನ ಅಳೆಯಲಾಗಿದೆ. ಜನರ ಮಧ್ಯೆ ಇರುವ ವರ್ಗ ತಾರತಮ್ಯ ಅಂದ್ರೆ ಈಗ ಒಬ್ಬ ಬಡವ, ಶ್ರೀಮಂತ ಎನ್ನುವ ವರ್ಗ ಏನಿದೆ ಅದರ ತಾರತಮ್ಯವನ್ನ ಅಧ್ಯಯನ ಮಾಡಲು ಅವರು ಜನರು ವಾಸ ಮಾಡುವಂತಹ ಸ್ಥಳಗಳನ್ನ 5 ರೀತಿಯಲ್ಲಿ ವರ್ಗೀಕರಿಸಿದ್ದಾರೆ. ಅಂದ್ರೆ ಈಗ ಗುಡಿಸಲು ಸ್ಲಮ್ನಿಂದ ಹಿಡಿದು ಮೇಲ್ವರ್ಗಗಳು ವಾಸಿಸುವಂತಹ ಹೌಸಿಂಗ್ ಅಪಾರ್ಟ್ಮೆಂಟ್ಗಳವರೆಗೆ 5 ವರ್ಗಗಳನ್ನ ಮಾಡಿದ್ದಾರೆ. ಇಲ್ಲಿ ಗುಡಿಸಲು ಮತ್ತೆ ಸ್ಲಮ್ಗಳಲ್ಲಿ ವಾಸ ಮಾಡುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಲೇ ಇರುವುದನ್ನ ಮಾಹಿತಿ ನಮಗೆ ಹೇಳುತ್ತದೆ, ಈ ವರದಿ ನಮಗೆ ಹೇಳುತ್ತದೆ. ಮುಂಬೈನಲ್ಲಿ ಗುಡಿಸಲು ಮತ್ತೆ ಸ್ಲಮ್ಗಳಲ್ಲಿ ವಾಸಿಸುವವರ ಸಂಖ್ಯೆ 62% ತಲುಪಿದೆ. ಕೊಚ್ಚಿಯಲ್ಲಿ ತುಂಬಾ ಕಡಿಮೆ ಇದೆ, 1.4%. ಭೋಪಾಲ್ ಒಂದನ್ನ ಬಿಟ್ಟು ಉಳಿದ ಎಲ್ಲ ನಗರಗಳು ಅಲ್ಲೆಲ್ಲ ವಾಸಿಸುವವರು ಸ್ಲಮ್ ಮತ್ತೆ ಗುಡಿಸಲುಗಳಲ್ಲಿ ವಾಸಿಸುವವರು ಯಾವತ್ತಾದ್ರೂ ಒಂದು ದಿನ ಯಾರಾದ್ರೂ ನಮ್ಮ ಗುಡಿಸಲಿಗೆ ಬಂದು, ಸ್ಲಮ್ಗೆ ಬಂದು ನಮ್ಮನ್ನ ಇಲ್ಲಿಂದ ಹೊರಗೆ ಹಾಕ್ತಾರೆ ಎನ್ನುವ ಭಯದಲ್ಲೇ ವಾಸ ಮಾಡ್ತಾ ಇದ್ದಾರೆ. ಈ ಭಯ ಕಲ್ಕತ್ತಾದಲ್ಲಿ ಸ್ವಲ್ಪ ಕಡಿಮೆ ಇದೆ. ಜಲಂಧರ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ಸ್ಲಮ್ ವಾಸಿಗಳು ಈ ಭಯದಲ್ಲೇ ಬದುಕ್ತಾ ಇದ್ದಾರೆ. ಇನ್ನು ಇಂತಹ ಸ್ಲಮ್ ಮತ್ತೆ ಗುಡಿಸಲುಗಳಲ್ಲಿ ಹೆಚ್ಚಾಗಿ ವಾಸಿಸುವವರು ಯಾರು?
ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ಜನರು. ಸಮೀಕ್ಷೆಗೆ ಒಳಪಟ್ಟ 45% SC ಮತ್ತೆ 37ಕ್ಕಿಂತ ಹೆಚ್ಚು ಪರ್ಸೆಂಟ್ STಗಳು ಈ ಕೊಲಗೇರಿಯಲ್ಲಿ ಅಂದ್ರೆ ಸ್ಲಮ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇನ್ನು ಮೇಲ್ವರ್ಗಗಳು ವಾಸಿಸುವಂತಹ ವಸತಿ ಸಮುಚ್ಚಯಗಳು ಅಂದ್ರೆ ಅಪಾರ್ಟ್ಮೆಂಟ್ಗಳು, ಹೌಸಿಂಗ್ಗಳಲ್ಲಿ ವಾಸಿಸುವವರು ಅವರೆಲ್ಲ ಮೇಲ್ವರ್ಗಗಳು. ಇಲ್ಲಿ ವಾಸ ಮಾಡುವಂತಹ, ಇವರ ಮಧ್ಯೆ ವಾಸ ಮಾಡುವಂತಹ ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ಜನರು ತುಂಬಾ ಕಡಿಮೆ ಇದ್ದಾರೆ ಅಂತ ಹೇಳ್ತದೆ. ಅಂದ್ರೆ ಶ್ರೀಮಂತರ ಮಧ್ಯೆ ದಲಿತ ಶ್ರೀಮಂತರು ವಾಸ ಮಾಡುವವರ ಸಂಖ್ಯೆ ಅಪಾರ್ಟ್ಮೆಂಟ್ಗಳಲ್ಲಿ ಕಡಿಮೆ ಇದೆ ಅಂತ. ದೆಹಲಿ ಮತ್ತೆ ಚೆನ್ನೈ ಮತ್ತೆ ಕೋಲ್ಕತ್ತಾ ಸೇರಿದಂತೆ ಹೆಚ್ಚಿನ ನಗರಗಳಲ್ಲಿ ಜಾತಿ ಕಾರಣಕ್ಕಾಗಿ ಹೌಸಿಂಗ್ಗಳಲ್ಲಿ ಅವರೊಂದು ಪ್ರತ್ಯೇಕತೆಯನ್ನು ಅನುಭವಿಸ್ತಾ ಇದ್ದಾರೆ. ಹಳ್ಳಿಗಳು ದಲಿತರಿಗೆ ಕೊಳಚೆ ಗುಂಡಿಗಳಿದ್ದಂತೆ, ನಗರಗಳು ಜಾತಿಯಿಂದ ಬಂಧಿತರಾದವರಿಗೆ ವಿಮೋಚನೆಯನ್ನ ಕೊಡುವಂತಹ ತಾಣಗಳಾಗ್ತವೆ ಅಂತ ಡಾಕ್ಟರ್ BR Ambedkar ಅವರು ಹೇಳಿದ್ರು. ಆದ್ರೆ ನಗರಗಳಲ್ಲಿ ಜಾತಿ ಅಸಮಾನತೆಯನ್ನ ಘೋರವಾಗಿ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅಲ್ಲದೆ ಈ ಜಾತಿ ಅಸಮಾನತೆ ಏನಿದೆ, ಜಾತಿ ವ್ಯವಸ್ಥೆ, ಇದು ಬೇರೆಯದೇ ಸ್ವರೂಪದಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡಿದೆ. ಇದು ಈ ಅಧ್ಯಯನದಲ್ಲಿ ನಮಗೆ ಕಾಣಿಸ್ತದೆ. ನಗರಗಳಲ್ಲಿರುವಂತಹ OBC ಮತ್ತೆ ಜನರಲ್ ಕೆಟಗರಿಯವರು ಒಂದೇ ರೀತಿಯಲ್ಲಿ ಈ ಜಾತಿ ಅಸಮಾನತೆಯನ್ನ ಪಾಲಿಸ್ತಾ ಬರ್ತಾ ಇದ್ದಾರೆ. ವರ್ಗ ಅಂದ್ರೆ ಏನಿದೆ, ಜಾತಿ ವರ್ಗ ಅಂದ್ರೆ ಬಡವರು ಮತ್ತೆ ಶ್ರೀಮಂತರು ಅನ್ನುವ ಒಂದು ವರ್ಗ ಏನಿದೆ, ಬಡವ, ಮಧ್ಯಮ ವರ್ಗ ಮತ್ತೆ ಶ್ರೀಮಂತರು. ಈ ವರ್ಗ ಏನಿದೆ ಇದು ಜಾತಿಯಿಂದ ಆಗುವಂತಹ ಅನ್ಯಾಯವನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ಅಂದ್ರೆ ಒಬ್ಬ ಶ್ರೀಮಂತ ದಲಿತನಿಗೆ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಜಾತಿ ತಾರತಮ್ಯ ಆಗಬಹುದು. ಆದ್ರೆ ನಗರದ ಅಪಾರ್ಟ್ಮೆಂಟ್ಗಳಲ್ಲಿ ವಾಸಿಸುವ ದಲಿತರಿಗೆ ಜಾತಿ ತಾರತಮ್ಯದ ಅನುಭವ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಅವರು ಜಾತಿ ತಾರತಮ್ಯವನ್ನ ಅನುಭವಿಸ್ತಲೇ ಇರ್ತಾರೆ. ಆದ್ರೆ ಒಂದಲ್ಲೊಂದು ರೀತಿಯಲ್ಲಿ ಮೇಲ್ಜಾತಿಗಳ ಜೊತೆಗೆ ವಾಸಿಸುವ ಇವರೆಲ್ಲ ವಸತಿಗಳಲ್ಲಿ ಅಂದ್ರೆ ಈ ಅಪಾರ್ಟ್ಮೆಂಟ್ಗಳಲ್ಲಿ ಜಾತಿ ತಾರತಮ್ಯವನ್ನ ಅನುಭವಿಸಿಕೊಂಡು ಬರ್ತಾ ಇರ್ತಾರೆ. ಇನ್ನು ಈ ನಗರದ ಜನರಲ್ಲಿ ವೋಟ್ ಮಾಡುವ ವಿಚಾರಕ್ಕೆ ಬಂದ್ರೆ ಇಲ್ಲಿಯೂ ಕೂಡ ಅಸಮಾನತೆ ನಮಗೆ ಕಂಡು ಬರ್ತದೆ. ಸ್ಲಮ್ ಗುಡಿಸಲುಗಳಲ್ಲಿ ವಾಸಿಸುವ ಜನರಲ್ಲಿ 50%ಗಿಂತ ಕಡಿಮೆ ಜನರು ವೋಟರ್ ಲಿಸ್ಟ್ ನಲ್ಲಿ ತಮ್ಮ ಹೆಸರನ್ನ ಹೊಂದಿದ್ದಾರೆ. ಇನ್ನು ಮೇಲ್ವರ್ಗಗಳು ವಾಸಿಸುವಂತಹ ವಸತಿಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ 74% ಜನರು ವೋಟರ್ ಲಿಸ್ಟ್ ನಲ್ಲಿ ತಮ್ಮ ಹೆಸರನ್ನ ಹೊಂದಿದ್ದಾರೆ. ಹೀಗಾಗಿ ಇದು ಇಡೀ ಭಾರತೀಯ ಪ್ರಜಾಪ್ರಭುತ್ವದಲ್ಲಿರುವ ವರ್ಗ ತಾರತಮ್ಯವನ್ನ ಸ್ಪಷ್ಟವಾಗಿ ನಮಗೆ ತೋರಿಸ್ತದೆ. ಇನ್ನು ಈ ಸಮೀಕ್ಷೆಯಲ್ಲಿ ಮಾಹಿತಿ ನೀಡಿದ ಅರ್ಧಕ್ಕಿಂತ ಹೆಚ್ಚು ಜನರು ವಲಸಿಗರು, ಬೇರೆಲ್ಲೋ ಕಡೆಯಿಂದ ಬಂದವರು. ಹೆಚ್ಚಿನವರು ಸಮೀಕ್ಷೆ ನಡೆಸಿದ ಹೆಚ್ಚಿನವರು 15 ಸಮೀಕ್ಷೆ ನಡೆಸಿದ ವರ್ಷಕ್ಕಿಂತ 15 ವರ್ಷಗಳ ನಂತರ ಆ ನಗರಕ್ಕೆ ಬಂದವರು. ಈ ರೀತಿ ಯಾವುದೋ ಒಂದು ಕೆಲಸ ಹುಡುಕಿಕೊಂಡು ಬರುವಂತಹ ಬಡವರನ್ನ ಹೆಚ್ಚಾಗಿ ಸ್ಲಮ್ಗಳು ಬರಮಾಡಿಕೊಳ್ಳುತ್ತವೆ. ಅವರೆಲ್ಲ ಸ್ಲಮ್ಗಳಲ್ಲಿ ಹೋಗಿ ವಾಸ ಮಾಡ್ತಾರೆ. ಅದರಲ್ಲೂ SC STಗಳೇ ಹೆಚ್ಚು. ಇನ್ನು ಮೇಲ್ವರ್ಗಗಳ ವಸತಿಯನ್ನ ನೋಡಿದ್ರೆ ಇಲ್ಲಿ ತುಂಬಾ ವರ್ಷಗಳಿಂದ ವಾಸ ಮಾಡುವವರು ಇರ್ತಾರೆ.
20-30 ವರ್ಷಗಳಿಂದ ವಾಸ ಮಾಡ್ತಲೇ ಇರುವವರಿದ್ದಾರೆ. ಮತ್ತೆ ಅಲ್ಲಿಯ ಸ್ಥಳೀಯರ ಪ್ರಾಬಲ್ಯ ಮತ್ತೆ ಈ ತುಂಬಾ ವರ್ಷಗಳಿಂದ ವಾಸ ಮಾಡುವವರ ಪ್ರಾಬಲ್ಯ ಆ ಅಪಾರ್ಟ್ಮೆಂಟ್ಗಳಲ್ಲಿ, ವಸತಿಗಳಲ್ಲಿ ಹೆಚ್ಚಿರ್ತದೆ. ಇನ್ನೊಂದು ಮುಖ್ಯವಾದ ಅಂಶ ಅಂತ ಹೇಳಿದ್ರೆ ಪೊಲೀಸರು ತೋರುವಂತಹ ತಾರತಮ್ಯ. ವರ್ಗದ ಆಧಾರದ ಮೇಲೆ, ಅಂದ್ರೆ ಬಡವ ಶ್ರೀಮಂತ ಎನ್ನುವ ಆಧಾರದ ಮೇಲೆ ನಗರಗಳಲ್ಲಿ ಪೊಲೀಸರು ಜನರ ಜೊತೆಗೆ ನಡೆದುಕೊಳ್ತಾರೆ. ಅಂದ್ರೆ ಈಗ ಮೇಲ್ವರ್ಗದ ಜನರು ರಸ್ತೆಯಲ್ಲಿ ಬೈಕ್ ಓಡಿಸ್ತಾ ಹೆಲ್ಮೆಟ್ ಹಾಕದೆ ಬೈಕ್ ಓಡಿಸುವಾಗ ಪೊಲೀಸರು ಹೇಳಿದ್ರೆ ಅವು ಆ ಜನರು, ಮೇಲ್ವರ್ಗದ ಜನರು ಅನುಭವಿಸುವ ಅನುಭವ ಏನಿದೆ ಅದಕ್ಕಿಂತ ಕರಾಳವಾದ ಅನುಭವ ಸ್ಲಮ್ ಮತ್ತೆ ಗುಡಿಸಲುಗಳಲ್ಲಿ ವಾಸಿಸುವಂತಹ ಬಡವರು ಅನುಭವಿಸ್ತಾರೆ. ಇನ್ನು ಮೂಲಭೂತ ಸೌಕರ್ಯಗಳ ವಿಚಾರಕ್ಕೆ ಬಂದ್ರೆ ಭಾವನಗರ, ಕೊಚ್ಚಿ ಮತ್ತೆ ವಡೋದರದಲ್ಲಿ ಒಳ್ಳೆಯ ಬೆಳವಣಿಗೆಗಳು ಕಂಡು ಬಂದಿದೆ. ಮುಂಬೈನಲ್ಲಿ ನೀರು ಸರಬರಾಜು ಮತ್ತೆ ನೈರ್ಮಲ್ಯದಲ್ಲಿ ತುಂಬಾ ಕೆಳಗಿನ ಸ್ಥಾನದಲ್ಲಿದೆ ಮುಂಬೈ. ಕೊಚ್ಚಿಯನ್ನು ಹೊರತುಪಡಿಸಿ ಪ್ರತಿಯೊಂದು ನಗರದಲ್ಲಿ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚು ಮನೆಗಳು ದಿನಕ್ಕೆ 2 ಗಂಟೆ ಮತ್ತೆ ಅದಕ್ಕಿಂತ ಕಡಿಮೆ ಗಂಟೆಗಳ ಕಾಲ ನೀರನ್ನ ಪಡಿತವೆ. ಇದಲ್ಲದೆ ಕೆಳವರ್ಗದ ಕುಟುಂಬಗಳು ಸಾಮಾನ್ಯವಾಗಿ ನೀರನ್ನ ಸಂಗ್ರಹಿಸಲು ಅವರು ಬಕೆಟ್ ಅನ್ನ ಬಳಸ್ತಾರೆ. ನೀರು ಬರುವವರೆಗೆ ಅವರು ಕಾಯ್ತಾ ಕೂರ್ತಾ ಇರ್ತಾರೆ. ಇಡೀ ಸಮೀಕ್ಷೆಯಲ್ಲಿ ಕೇವಲ 23% ಮನೆಗಳಿಗೆ ಮಾತ್ರ ದಿನಕ್ಕೆ 23 ಗಂಟೆಗಿಂತ ಹೆಚ್ಚು ಕಾಲ ನೀರು ಸಿಗ್ತದೆ. ಟಾಯ್ಲೆಟ್ ಮುಂತಾದ ನೈರ್ಮಲ್ಯದ ವಿಚಾರಕ್ಕೆ ಬಂದಾಗ ಎಲ್ಲ ನಗರಗಳ ಸ್ಥಿತಿ ಒಂದೇ. ಕೆಲವು ನಗರಗಳಲ್ಲಿ 90%ಗಿಂತ ಹೆಚ್ಚು ಸ್ಲಂ ವಾಸಿಗಳ ಕುಟುಂಬಗಳಲ್ಲಿ ಟಾಯ್ಲೆಟೇ ಇಲ್ಲ. ಇನ್ನು ಸಾರ್ವಜನಿಕ ಸೇವೆಗಳ ವಿಚಾರದಲ್ಲಿ ಜಾತಿ ಮತ್ತೆ ಧರ್ಮಕ್ಕಿಂತ ಕ್ಲಾಸ್, ವರ್ಗ ಇದು ತುಂಬಾ ದೊಡ್ಡ ನಿರ್ಣಾಯಕ ಪಾತ್ರ ವಹಿಸಿರುವುದು ಕಂಡುಬರುತ್ತದೆ. ಇನ್ನು ಧರ್ಮದ ವಿಚಾರಕ್ಕೆ ಬಂದ್ರೆ ಮುಸಲ್ಮಾನರು ಸಾರ್ವಜನಿಕ ಸೇವೆಗಳನ್ನ ಪಡೆಯುವುದರಲ್ಲಿ ಸ್ವಲ್ಪ ಹಿಂದುಳಿದಿದ್ದಾರೆ. 10 ನಗರಗಳಲ್ಲಿ ಮುಸ್ಲಿಮರು ಸ್ಲಂಗಳಲ್ಲಿ ಹೆಚ್ಚಾಗಿ ವಾಸ ಮಾಡಿರೋದು ಕಂಡುಬರ್ತದೆ. ಬಹುತೇಕ ಎಲ್ಲೆಡೆ ಮೇಲ್ವರ್ಗದ ವಸತಿಗಳಲ್ಲಿ ಇವರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಕೊಚ್ಚಿ, ಚೆನ್ನೈ, ಭೋಪಾಲ್ ಮತ್ತು ದೆಹಲಿಯಲ್ಲಿ ಇದಕ್ಕೆ ಸ್ವಲ್ಪ ವಿರೋಧ ಕಾಣಬಹುದು. ದೆಹಲಿಯ ಶಾಹೀನ್ ಬಾಗ್ನಂತಹ ನಗರಗಳಲ್ಲಿ ಅಂತಹ ಕೆಲವು ಪ್ರದೇಶಗಳಲ್ಲಿ ಮುಸ್ಲಿಮರು ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಇಸ್ಲಾಮೋಫೋಬಿಯಾ ಮತ್ತೆ ಮುಸ್ಲಿಮರ ಬಗ್ಗೆ ಇರುವಂತಹ ಮತೀಯ ತಾರತಮ್ಯದ ಹೊರತಾಗಿಯೂ ಕೂಡ ಇವರು ರಾಜಕೀಯ ಮತ್ತೆ ನಾಗರಿಕ ಚಟುವಟಿಕೆಗಳಲ್ಲಿ ಹಿಂದೂಗಳಿಗಿಂತ ಹೆಚ್ಚು ಭಾಗವಹಿಸಿರುವುದು ಈ ವರದಿಯಲ್ಲಿ ಕಂಡುಬಂದಿದೆ. ಭಾರತೀಯ ಪೌರರೆಲ್ಲರೂ ಕೂಡ ಸಮಾನರು ಎನ್ನುವುದು ಕಾಗದದಲ್ಲಿ ಮಾತ್ರ ಇದೆ, ವಾಸ್ತವ ಸ್ಥಿತಿಯೇ ಬೇರೆ. ಇದು ಈ ಅಧ್ಯಯನ ಸ್ಪಷ್ಟವಾಗಿ ನಮಗೆ ತೋರಿಸ್ತದೆ. ಅಲ್ಪಸಂಖ್ಯಾತರು ಮೂಲಭೂತ ಸೇವೆಗಳು ಮತ್ತೆ ಹಕ್ಕುಗಳನ್ನ ಪಡೆಯುವಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾರೆ. ಕೋಟ್ಯಾಂತರ ಭಾರತೀಯರು ಒಂದೊಳ್ಳೆಯ ಜೀವನ ನಡೆಸಲು ವರ್ಗ, ಜಾತಿ, ಧರ್ಮ ಅವರಿಗೆ ಅಡ್ಡಿಯನ್ನ ಉಂಟು ಮಾಡ್ತಾ ಇದೆ. ಈ ಇಡೀ ಅಧ್ಯಯನ ಒಂದು ಅಸಮಾನ ಭಾರತವನ್ನ ನಮ್ಮ ಕಣ್ಣ ಮುಂದೆ ಇಡ್ತದೆ.